ನಮಸ್ತೆ ಸರ್.
ಬಹಳಷ್ಟು ವರ್ಷಗಳಿಂದ ಒಂದು ಪೌರ ಕಾರ್ಮಿಕರಿಗೆ ಒಳ್ಳೇದಾಗ್ಲಿ ಅಂತ ಒಂದು ಹೋರಾಟ ಮಾಡ್ತಾ ಇದ್ದೀರಾ. ಇದೇ ಸಂದರ್ಭದಲ್ಲಿ ಇದೇ ಒಂದು ವೇದಿಕೆಯಲ್ಲಿ ಒಂದು ಆರು ತಿಂಗಳ ಗ್ರೂಪ್ ಮಟ್ಟದಲ್ಲಿ ನೀವು ಹೋರಾಟ ಮಾಡ್ತೀರಿ. ಆ ಸಂದರ್ಭದಲ್ಲಿ ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರು ನಮ್ಗೆ ಭರವಸೆ ಕೊಟ್ಟಿದ್ದರು. ಮತ್ತೆ ಇದೇ ವಿಧಾನಸೌಧದಲ್ಲಿ ಈಗಿನ ಸರ್ಕಾರ, ಈಗ ಆಡಳಿತ ಪಕ್ಷ ಕಾಂಗ್ರೆಸ್ ಪಕ್ಷ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಒಂದು ಗ್ರೂಪ್ ಮಟ್ಟದಲ್ಲಿ ಸಭೆ ಮಾಡಿ ನಿಮ್ಗೆ ನಲವತ್ತೈದರಿಂದ ಐವತ್ತು ಸಾವಿರ ರೂಪಾಯಿ ಡೈರೆಕ್ಟ್ ಇವ್ರ ಅಕೌಂಟ್ ಬರೋ ತರ ಮಾಡ್ತೀವಿ ಅಂದ್ರು. ಅದು ಭರವಸೆ ಭರವಸೆ ಆಗಿದೆ. ಹೇಳಿ ಸರ್, ತಮ್ಮ ನೋವು ಅನಿಸಿಕೆ.
ಸರ್, ನಾ ಈಗಾಗಲೇ ನಿಮ್ಗೆಲ್ಲರಿಗೂ ಗೊತ್ತಿದೆ ನಾವು ಯಾವ ರೀ- ಏನಕ್ಕೆ ಹೋರಾಟ ಮಾಡ್ತಾ ಇದೀರಿ ಅಂತ. ನವೆಂಬರ್ ತಿಂಗಳಲ್ಲಿ ನಾವು ಸ್ಟ್ರೈಕ್ ನ ಡಿಕ್ಲೇರ್ ಮಾಡಿ ಡಿಸೆಂಬರ್ ಎರಡನೇ ತಾರೀಕು ನಾವು ಉಪವಾಸ ಸತ್ಯಾಗ್ರಹನ ಕುತ್ಕೊಂಡಿದ್ರಿ. ಅಂತ ಸಮಯದಲ್ಲಿ ಮೂರನೇ ತಾರೀಕು ಬ- ಮಧ್ಯಾಹ್ನ ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರು ಬಂದ್ರು. ಬಂದು ನಮ್ಮ ಸಮಸ್ಯೆಗಳೆಲ್ಲ ಆಲಿಸ್ಕೊಂಡು ಈ ತಿಂಗಳ ಒಳಗಡೆ ನಿಮ್ಮನ್ನ ಮೀಟಿಂಗ್ ಕರೆದು ಒಂದು ತೀರ್ಮಾನ ತಗೊಂತೀನಿ ಅಂತ ಹೇಳಿದ್ರು. ಆದ್ರೆ ಅವರು ಡಿಸೆಂಬರ್ ತಿಂಗಳಲ್ಲಿ ಡಿಸೆಂಬರ್ ಮೂರನೇ ತಾರೀಕು ಕೊಟ್ಟಿರುವಂತ ಮಾತು ಹತ್ತು ತಿಂಗಳಾದ್ರೂ ಹನ್ನೊಂದನೇ ತಿಂಗಳು ರನ್ನಿಂಗ್ ಆದ್ರೂ ಇವತ್ತವರೆಗೂ ಅವ್ರು ಆ ಒಂದು ಇಂಟ್ರೆಸ್ಟ್ ನ ತೋರಿಸಿಲ್ಲ. ಸುಮಾರು ನಾವು ಎಂಟೊಂಬತ್ತು ಸತಿ ಅವ್ರನ್ನ ಭೇಟಿ ಮಾಡಿದೀರಿ. ಮತ್ತೆ ಆ ಹನ್ನೆರಡಕ್ಕೂ ಅಧಿಕವಾಗಿ ಮನವಿ ಪತ್ರಗಳನ್ನ ಕೊಟ್ಟಿದ್ದೀರಿ. ಆದ್ರೆ ಅವ್ರು ಯಾವುದೇ ರೀತಿನೂ ಇದುವರೆಗೂ ಸ್ಪಂದಿಸಿಲ್ಲ. ಅವ್ರು ಹೇಳ್ತಾ ಇರೋದು ಸಮಯ ಬೇಕು, ಸಮಯ ಬೇಕಂತ. ಸಮಯ ತಗೊಳ್ಳಿ, ಸಮಯ ತಗೊಂತೀನಿ ಅಂತ ಹತ್ತು ತಿಂಗಳು ತಗೊಂಡ್ರು ಇದುವರೆಗೂ ಯಾವುದೇ ರೀತಿನೂ ಆದೇಶ ಹೊರಡಿಸಿಲ್ಲ ಅಂದ್ರೆ ನಮಗೂ ನೋವಾಗಲ್ವಾ? ಮತ್ತೆ ಅದ್ರ ಜೊತೆಗೆ ಟೆಂಡರ್ ನ ಕಾಲ್ ಫಾರ್ ಮಾಡಿದ್ದಾರೆ ಏಳು ವರ್ಷಕ್ಕೆ. ಏಳು ವರ್ಷಕ್ಕೆ ಟೆಂಡರ್ ಕೊಟ್ರೆ ನೀವು ಅವಾಗ ನಮ್ ಬಗ್ಗೆ ಏನು ಟೈಮ್ ತಗೊಳ್ಳೋದು ಏಳು ವರ್ಷ ಟೈಮ್ ತಗೊಂತ ಇದೀರಾ ಹೆಂಗೆ? ನೆಕ್ಸ್ಟ್ ಯಾವ ಸರ್ಕಾರ ಇರುತ್ತೆ, ಯಾರು ಇರ್ತಾರೆ, ಯಾರು ಗುತ್ತಿಗೆದಾರ ಇರ್ತಾರೆ, ಯಾವ್ದು ಗೊತ್ತಾಗಲ್ಲ. ನಮ್ ಜೀವನಗಳೆಲ್ಲ ಹಾಳು. ಈಗಾಗ್ಲೇ ನಮಗೂ ಸರಿ ಸರಿಯಾದಂತ ಸ್ಯಾಲ್ರಿ ಸಿಗ್ತಾ ಇಲ್ಲ, ಸರಿಯಾದಂತ ಆ ಏನು ಪರಿಹಾರ ಸಿಗ್ತಾ ಇಲ್ಲ, ನಮ್ ಕೆಲ್ಸಕ್ಕೆ ಸರಿಯಾದಂತ ಭದ್ರತೆನೂ ಸಿಗ್ತಾ ಇಲ್ಲ. ಈ ಎಲ್ಲಾನು ಒಟ್ಟಾರೆ ಕೇಳ್ತಾ ಇರೋದು ನಾವು ಡೈರೆಕ್ಟ್ ಪೇಮೆಂಟ್ ಸಿಸ್ಟಮ್ಗೆ ನಮಗೂ ಒಳಪಡಿಸಿ. ಈ ಹಿಂದೆ ಪೌರ ಕಾರ್ಮಿಕರಿಗೆ ನೀವು ಡೈರೆಕ್ಟ್ ಪೇಮೆಂಟ್ ಸಿಸ್ಟಮ್ಗೆ ಒಳಪಡಿಸಿದ್ರೆ ಅದೇ ಸಿಸ್ಟಮ್ ನ ನಮಗೂ ಡಿ ಪಿ ಎಸ್ ಸಿಸ್ಟಮ್ ನ ಒಳಪಡಿಸಿ ನಮಗ್ ಕೂಡ ನೇರವಾಗಿ ಪೇಮೆಂಟ್ ಕೊಡಿ. ಸುಮ್ನೆ ನಮ್ಮನ್ನ ಅವ್ರಿಗೊಂದ್ ರೀತಿ ನಮ್ಗೊಂದ್ ರೀತಿ ಯಾಕೆ ಮಾಡ್ತೀರಾ? ಅವ್ರು ಇವತ್ತು ಡೈರೆಕ್ಟ್ ಪೇಮೆಂಟ್ ಬಂದ್ರು ನಲ್ವತ್ ಸಾವಿರನ ತಗೊಂಡ್ರು, ನಮ್ ಜೊತೆಲೆ ಕೆಲಸ ಮಾಡ್ತಾ ಇದ್ರು. ಇವತ್ತು ನಾವು ಅವ್ರ ಜೊತೆ ಕೆಲಸ ಮಾಡ್ತಾರೆ, ಇನ್ನ ನಾವು ಗುತ್ತಿಗೆ ಪದ್ಧತಿಯಲ್ಲೇ ಇದೀರಿ. ನಮ್ ಜೀವನ ಇನ್ನ ಯಾರು ಯಾವ ರೀತಿ ಇದು, ಯಾವ ರೀತಿ ನಾವು ಅವಸ್ಥೆ ಪಡ್ತಾರೆ ಕೇಳೋರು ಕೂಡ ಇಲ್ಲ. ಇಷ್ಟ ಇದ್ರೆ ಕೆಲ್ಸಕ್ಕೆ ಇಟ್ಕೊಂತಾರೆ, ಇಲ್ಲಾಂದ್ರೆ ತೆಗಿತಾರೆ. ನಾದ್ರ ಕೆಲ್ಸಕ್ಕೆ ಕೂಡ ಭದ್ರತೆ ಇಲ್ಲ. ಒಂದ್ ವೇಳೆ ನಾವು ಅಕಸ್ಮಾತ್ ತೀರ್ಕೊಂಡಂದ್ರೆ ಒಂದು ಪರಿಹಾರನೂ ಇಲ್ಲ. ಅಂದ್ರೆ ನಮ್ಮನ್ನ ಮನುಷ್ಯರನ್ನ ಮನುಷ್ಯರನ್ನಾಗಿ ನೋಡದೆ ನಮ್ಮನ್ನ ನಾಯಿ ನರಿಗಳಿಗಿಂತ ಹೀನಾಯವಾಗಿ ನಡ್ಸ್ಕೊಂತ ಇದೆ. ಆದ್ರಿಂದ ನಾವು ಅವ್ರ ಹತ್ರ, ಸರ್ಕಾರದ ಹತ್ರ ಮನವಿ ಮಾಡೋದು ಇಷ್ಟೇನೆ. ರಾಜ್ಯ ಸರ್ಕಾರದ ಉಪ ಏನು ಉಪಮುಖ್ಯಮಂತ್ರಿಗಳು ಕೊಟ್ಟಂತ ಭರವಸೆ ಏನು ಡಿಸೆಂಬರ್ ಮೂರನೇ ತಾರೀಕು, ಮತ್ತೆ ರಾಜ್ಯದ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯ ಅವರು ಕೊಟ್ಟಿರುವಂತ ಭರವಸೆ ಏನು ಮೇ ಒಂದನೇ ತಾರೀಕು ಅಂದ್ರೆ ಕಾರ್ಮಿಕ ದಿನಾಚರಣೆ ದಿನ ಕೊಟ್ಟಿರುವಂತ ಭರವಸೆ ಪ್ರಕಾರ ನಮ್ಮನ್ನ ನೇರ ವೇತನಕ್ಕೆ ಪ- ಕಾಯಮಾಗಿ ಪರ್ಮನೆಂಟ್ ಆಗಿ ಒಳಪಡಿಸ್ತೀರಿ ಅಂತ ಡಿಕ್ಲೇರ್ ಮಾಡಿದ್ರು. ಆ.
ಆಯೋಜನೆ ಮಾಡಿ ನಮ್ಮನ್ನ ಕರೆಸಿ ಒಂದು ತೀರ್ಮಾನ ಇತ್ಯರ್ಥ, ಸಮಸ್ಯೆನ ಇತ್ಯರ್ಥ ಮಾಡಿ ಒಂದು ಆದೇಶ ಹೊರಡಿಸಿದ್ರೆ ಸಂತೋಷ ಪಡ್ತೀರಿ. ಇಲ್ಲವಾದಲ್ಲಿ ಈ ಒಂದು ಪ್ರೊಟೆಸ್ಟ್ ಏನಿದೆ ಇದು ನಿರಂತರ ಕಂಟಿನ್ಯೂ ಆಗಿ ರನ್ನಿಂಗ್ ಆಗುತ್ತೆ. ಇದನ್ನ ಎಷ್ಟೇ ದಿನ ಆದ್ರೂ ಮತ್ತೆ ನಾವು ಕೈ ಬಿಡಲ್ಲ ಅಂತ ಈ ಮೂಲಕ ತಿಳಿಸ್ತಾ ಇದೀರಿ. ನಮಗೆ ಪದೇ ಪದೇ ಸಮಸ್ಯೆಗಳನ್ನ ಮಾಡ್ತಾನೆ ಇದ್ದಾರೆ. ನಾವು ಈಗಾಗಲೇ ಗುತ್ತಿಗೆ ಪದ್ಧತಿ ಇನ್ನೇನು ಮೂರು ದಿನದಲ್ಲಿ ಗುತ್ತಿಗೆ ಅವಧಿ ಕೂಡ ಮುಗಿದ, ಏನು ಪ್ರಾರಂಭ ಏನು ಪಾರ್ಟಿಸಿಪೇಷನ್ಗೆ ಭಾಗವಹಿಸೋದಕ್ಕೆ ಸಮಯ ಕೂಡ ಮುಗೀತದೆ. ಆದ್ರೆ ಆಗ ಮುಗಿದ ಮುಗಿದ ನಂತರ ವ್ಯರ್ಥ ಆಗತ್ತೆ. ನಮ್ಗೆ ಏನೇ ಇದ್ರು ಈ ಎರಡ್ ಮೂರ್ ದಿನದಲ್ಲಿ ಇತ್ಯರ್ಥ ಆದ್ರೇನೆ ನಮ್ ಪರಿಹಾರ, ನಮ್ ಸಮಸ್ಯೆ ಪರಿಹಾರ ಆಗೋದು. ದಯವಿಟ್ಟು ಸರ್ಕಾರ ಎಚ್ಚೆತ್ಕೊಂಡು ಸಿ ಎಂ ಅವರು, ಡಿ ಸಿ ಎಂ ಅವರು ನಮ್ಮನ್ನ ನಮ್ಮ ಏನು ಲೀಡರ್ಸ್ ನ ಒಳಗೊಂಡಂತೆ ಒಂದು ಮೀಟಿಂಗ್ ನ ಮಾಡಿ ಸಮಸ್ಯೆನ ಇತ್ಯರ್ಥ ಮಾಡಿ ಒಂದು ಆದೇಶನ ಹೊರಡಿಸ್ಬೇಕಂತ ಈ ಮೂಲಕ ಕೇಳ್ತಾ ಇದ್ದೀವಿ ಸರ್.
ಅಫಿಷಿಯಲ್ ಆಗಿ ಕರ್ನಾಟಕ ರಾಜ್ಯ ಸರ್ಕಾರದಿಂದ ಸಿ ಒ ಮೇಡಮ್ ಅವರು ಬಂದು ತಮ್ಮ ಹತ್ರ ಮನವಿ ಪತ್ರ ತಗೊಂಡು ಹೋಗಿದ್ದಾರೆ. ಬಟ್ ನೂರಕ್ಕೆ ನೂರು ಪರ್ಸೆಂಟ್ ಎಲ್ಲ ನಿಮ್ಗೆ ಈ ಸಂದರ್ಭದಲ್ಲಿ ಒಳ್ಳೇದಾಗಿತ್ತು, ಒಂದು ಸಕಾರಾತ್ಮಕ ಸ್ಪಂದನೆ ಸಿಕ್ಕಿದೆ, ನಿಮ್ಗೊಂದು ಈ ಹೋರಾಟಕ್ಕೆ ಗೆಲುವು ಸಿಕ್ಕಿದೆ ಅನ್ಸ್ತಾ ಇದೆಯಲ್ಲ ಸರ್?
ಇಲ್ಲ ಸರ್, ಇನ್ನ ಪಾಸಿಟಿವ್ ಆಗಿ ಇನ್ನ ಪ್ರಾರಂಭ ಆಗಿದೆ. ಈಗ ಸಿ ಅವರು ಬಂದು ಮನವಿ ಪತ್ರ ತಗೊಳ್ಳೋದನ್ನ ಪಾಸಿಟಿವ್ ಅನ್ನೋದು ಒಂದ್ ಸ್ವಲ್ಪ ಚಿಗುರಿದೆ. ಈಗ ಇದನ್ನ ಯಾವಾಗ ಅವರು ಕಮಿಷನರ್ ಹತ್ರ ಹೋಗಿ ಅವ್ರು ತಿಳಿಸಿ, ಕಮಿಷನರ್ ಹೋಗಿ ಯಾವಾಗ ಸರ್ಕಾರದ ಮಟ್ಟದಲ್ಲಿ ಮುಖ್ಯಮಂತ್ರಿ ಹತ್ರ, ಡಿ ಸಿ ಅವ್ರ ಹತ್ರ ಯಾವಾಗ ಮಾತಾಡಿ ಅದನ್ನ ಒಪ್ಪಿಸಿ ಮೀಟಿಂಗ್ ಅರೇಂಜ್ ಮಾಡಿ ಆ ಮೀಟಿಂಗ್ ಅಲ್ಲಿ ಮುಖ್ಯಮಂತ್ರಿಗಳು, ಉಪ ಮುಖ್ಯಮಂತ್ರಿಗಳು, ಮತ್ತೆ ಕಾರ್ಮಿಕ ಸಚಿವರು, ಮತ್ತೆ ಏನು ಮುಖ್ಯ ಆಯುಕ್ತರುಗಳು, ಮತ್ತೆ ಚೀಫ್ ಸೆಕ್ರೆಟರಿಗಳೆಲ್ಲ ಕುತ್ಕೊಂಡು ನಮ್ಮ ಸಂಘಟನೆಗೆಲ್ಲ ಕೂರಿಸ್ಕೊಂಡು ಯಾವಾಗ ಮೀಟಿಂಗ್ ಮಾಡಿ ಇತ್ಯರ್ಥ ಮಾಡ್ತಾರೆ, ಆಗ ನಮ್ಮ ಸಮಸ್ಯೆ ಬಗೆಹರಿದಂಗೆ, ಮತ್ತೆ ನಮಗೆ ಸ ಈ ಸಮಸ್ಯೆ ಎಲ್ಲ ಬಗೆಹರಿದು ನಮ್ಗೊಂದು ಆದೇಶ ಹೊರಡಿಸ್ದಂಗೆ ಅಂತೇಳಿ ನಾವು ಭಾವಿಸ್ತಿದ್ದೀವಿ ಸರ್.
ಸರ್ಕಾರ ಅಂತೂ ಯಾವತ್ತೂ ಗೆಲ್ಲೋದಿಲ್ಲ. ಮತ್ತೆ ನಮಗೆ ಅನ್ಯಾಯ ಮಾಡಿದವ್ರು ಯಾರನ್ನು ಚೆನ್ನಾಗಿ ಇದ್ದಿದ್ದು ಇಲ್ಲ ಇಷ್ಟು. ಅರ್ಥ ಆಯ್ತಾ? ಈಗ ನನಗೆ ನಾ ಕಾನ್ಫಿಡೆಂಟ್ ಏನ್ ಗೊತ್ತಾ, ನಿಮ್ಮೆಲ್ಲರ ಸಹಕಾರದಿಂದ ನಾವಿಷ್ಟೆಲ್ಲ ಹೋರಾಟ ಮಾಡಿದ್ದೀವಿ, ಇಷ್ಟೆಲ್ಲ ನಮ್ಗೆ ಸಪೋರ್ಟ್ ಸಿಕ್ಕಿದೆ, ಇಷ್ಟೆಲ್ಲ. ಮತ್ತೆ ಇನ್ನೊಂದು ಹೇಳೋದ್ ಮರ್ತದೆ, ಮೀಡಿಯಾ ಮಿತ್ರ ಇದಾರಲ್ಲ, ಮೀಡಿಯಾ ಮಿತ್ರ ಇದಾರಲ್ಲ, ಮೀಡಿಯಾ ಮಿತ್ರರು ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಟಿವಿಯಲ್ಲಿ ಹಾಕಿ ಹಾಕಿ ಹೊಡಿತಾ ಇದಾರೆ. ಮತ್ತೆ ನಮ್ಮ ಪೊಲೀಸ್ ಅವರು ಸಿ ಎಂ ಅವ್ರ ಹತ್ರ ಕೂಡ ಡಿ ಸಿ ಪಿ ಅವ್ರ ಸಮೇತ ಹೋಗಿ ರಿಕ್ವೆಸ್ಟ್ ಮಾಡಿದ್ದಾರೆ, ಇವ್ರ ಸಮಸ್ಯೆನ ಇತ್ಯರ್ಥ ಮಾಡಕ್ಕೆ ಏನಾದ್ರು ಪ್ರಯತ್ನ ಮಾಡಿ ಸರ್ ಅಂತೇಳಿ.
ಅಗತ್ಯ ಸೇವೆ ಬೆಂಗಳೂರಿಗೆ ಏನಾದ್ರು ಇಲ್ಲ ಅಂತ ಹೇಳಿದ್ರೆ ಬೆಂಗಳೂರು ಗಬ್ಬೆದ್ದು ನಾರುತ್ತೆ, ಬೆಂಗಳೂರಲ್ಲಿ ಕಾಯಿಲೆಗಳು ಪ್ರಾರಂಭ ಆಗ್ತವ, ಬೆಂಗಳೂರಿನಲ್ಲಿ ಸಾವು ನೋವುಗಳು ಪ್ರಾರಂಭ ಆಗ್ತವ. ಇದನ್ನ ಈ ಮಾನಗೆಟ್ಟ ಸರ್ಕಾರಗಳು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಯಾಕಂದ್ರೆ ಈ ಸೇವೆಯನ್ನ ಇವರು ತಿಳ್ಕೊಂಡಿರೋದು, ಇವರು ಬಿಟ್ಟಿ ಚಾಕರಿ ಮಾಡ್ಕೊಂಡು ಬಂದಿದ್ರಲ್ಲ, ಹಳ್ಳಿಗಳಲ್ಲಿ ತಲತಲಗಳಂತಂತ ಬಿಟ್ಟಿ ಚಾಕರಿ ಮಾಡ್ತಾ ಬಂದಿದ್ವಲ್ಲ, ಇವತ್ತು ಕೂಡ ಈ ಪೌರ ಕಾರ್ಮಿಕರು, ಚಾಲಕರು, ಓನರ್ಸು ಇವರೆಲ್ಲ ನಮ್ಗೆ ಬಿಟ್ಟು ಚಾಕರಿ ಮಾಡ್ತಾರಂತ ತಿಳ್ಕೊಂಡಿದ್ದಾರೆ ಇವರೆಲ್ಲ. ಹಾಗಾಗಿ ಇದು ಬಿಟ್ಟು ಚಾಕರಿ ಅಲ್ಲ. ನಾವು ಖಂಡಿತವಾಗ್ಲೂ ಈ ದೇಶಕ್ಕೆ ಅಥವಾ ಬೆಂಗಳೂರಿಗೆ ಈ ಎಸೆನ್ಷಿಯಲ್ ಕೆಲಸವನ್ನ, ಸೇವೆಯನ್ನ ಮಾಡಕ್ ನಾವು ತಯಾರಿದ್ದೀವಿ. ಅದೇ ರೀತಿಯಲ್ಲಿ ನಮ್ಮನ್ನು ಕೂಡ ಸಂವಿಧಾನಬದ್ಧವಾಗಿ, ಶಾಸನಬದ್ಧವಾಗಿ ದಿವಂಗತ I P D Salappa ಅವರ ಶಿಫಾರಸಿನ ಪ್ರಕಾರ.